ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಗುರುವಾರಕ್ಕೆ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಮುಂದೂಡಿದೆ. ಕಪಿಲ್ ಸಿಬಲ್ ದರ್ಶನ್ ಪರ ವಕೀಲರು ಗೈರಾಗಿದ್ದಾರೆ. ಸಾಕಷ್ಟು ವಾದವನ್ನು ಅವರು ಕೂಡ ಮಾಡಿದ್ರು ಈ ಒಂದು ವಿಚಾರದಲ್ಲಿ. ಆದರೆ ಇವತ್ತು ಯಾಕೋ ಸುಪ್ರೀಂ ಕೋರ್ಟ್ಗೆ ಅವರು ಬರಲಿಕ್ಕೆ ಆಗಿಲ್ಲ. ಅಂದರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಲಿಕ್ಕೆ ಆಗಲಿಲ್ಲ. ಅಂದರೆ ಒಂದು ವಾದ ಮಂಡಿಸಬೇಕಾಗಿತ್ತು, ದರ್ಶನ್ಗೆ ಯಾಕೆ ಬೇಲ್ ಕೊಡಬೇಕು ಅಂಥೇಳಿ ಕಪಿಲ್ ಸಿಬಲ್ ಅವರು ಬರಲಿಲ್ಲ, ಮುಂದೂಡಿಕೆ ಮಾಡಲಾಗಿದೆ. ವಾದ ಮಂಡನೆಗೆ ಕಾಲಾವಕಾಶವನ್ನು ಕೋರ್ತಾರೆ ವಕೀಲರು. ಕಪಿಲ್ ಸಿಬಲ್ ಅವರ ಬದಲಾಗಿ ಸಿದ್ಧಾರ್ಥ ದವೆ ವಾದವನ್ನು ಮಂಡಿಸ್ತಾರೆ. ಇಲ್ಲಿ ಲಿಖಿತ ರೂಪದಲ್ಲಿ ವಾದ ಮಂಡನೆಗೆ ಪೀಠ ಸೂಚನೆ ಕೊಡುತ್ತೆ. ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಸುಪ್ರೀಂ ಕೋರ್ಟ್ನ ಅವಕಾಶ ಇತ್ತು. ಇವತ್ತಾಗಿದ್ದೇನು ಅಂತ ನೋಡಿದ್ರೆ ಕಪಿಲ್ ಸಿಬಲ್ ಬದಲಾಗಿ ಸಿದ್ಧಾರ್ಥ ದವೆ ವಾದವನ್ನು ಮಂಡಿಸ್ತಾರೆ. ಇವತ್ತು ಸಿಬಲ್ ಬದಲಾಗಿ ವಾದ ಮಂಡನೆಗೆ ಕಾಲಾವಕಾಶ ಕೇಳ್ತಾರೆ. ಸ್ವಾಮಿ, ಈಗಷ್ಟೇ ನನಗೆ ಕೇಸ್ ಸಿಕ್ಕಿದೆ, ನನಗೆ ಒಂಚೂರು ನನಗೊಂದಷ್ಟು ಟೈಮ್ ಬೇಕು. ಕಪಿಲ್ ಸಿಬಲ್ ಅವರು ಒಂದಷ್ಟು ಬ್ಯುಸಿ ಇದ್ದಾರೆ, ಇವತ್ತು ಅವ್ರು ಬರೋಕ್ಕಾಗಲಿಲ್ಲ, ನಂಗೆ ಸ್ವಲ್ಪ ಸಮಯಾವಕಾಶ ಸಿಗಬಹುದಾ ಅಂತ ಕೇಳಿದಾಗ ಆಯಿತು ಅಂಥೇಳಿ ಗುರುವಾರಕ್ಕೆ ಕಾಲಾವಕಾಶವನ್ನು ಕೊಡಲಾಗಿದೆ. ಅಲ್ಲಿ ಕಪಿಲ್ ಸಿಬಲ್ಗೆ ಇವತ್ತು ವಾದ ಮಂಡಿಸೋಕ್ಕೆ ಆಗಲಿಲ್ಲ. ಬೇರೊಂದು ಕೋರ್ಟ್ ಹಾಲ್ನಲ್ಲಿ ಬ್ಯುಸಿ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಷ್ಟೇ ನನಗೆ ಕೇಸ್ ಬಂತು. ಸಿದ್ಧಾರ್ಥ ದವೆ ಕೇಳ್ಕೊಳ್ತಾರೆ, ನಾನು ಬಂಧನದ ಕಾರಣಗಳ ಬಗ್ಗೆ ವಾದವನ್ನು ಮಂಡಿಸೋಕ್ಕೆ ಹೋಗಲ್ಲ, ಕೇಸ್ನ ಮೆರಿಟ್ಸ್ ಮೇಲೆ ವಾದವನ್ನು ಮಂಡನೆ ಮಾಡ್ತೀನಿ, ಹೀಗಾಗಿ ವಿಚಾರಣೆ ಮುಂದೂಡಬಹುದೇ ಅಂತ ಕೇಳಿಕೊಂಡಾಗ ಸಿದ್ಧಾರ್ಥ ದವೆ ಅವರ ಮನವಿಗೆ ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿದೆ. ಲಿಖಿತ ರೂಪದಲ್ಲಿ ವಾದ ಮಂಡನೆಗೆ ಪೀಠ ಸೂಚನೆ ಕೊಟ್ಟಿದೆ. ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಸುಪ್ರೀಂನ ಅವಕಾಶ ಇತ್ತು.